ಅಂದ್ರೆ youtubechannel ಮಾಡ್ತೀವಿ ಅಂತ ಅಂದ್ರೆ ಬರೀ ಇದೇ ಕೆಲಸನೂ ನಮಗಿರಂಗಿಲ್ಲ. ನಮ್ಮದೇ ಆದಂಥ ನೂರ ಎಂಟು ಸಮಸ್ಯೆಗಳನ್ನು ನಾವು ಎದುರಿಸ್ತಿರ್ತೀವಿ. ಅದನ್ನೂ ಸಹಿತ ಅದು ಸಹಿತ ನಿಮಗೆ ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ಇವತ್ತಾದ್ರೂ ಒಬ್ರಿಗೆ ಕೆಟ್ಟದ್ದು ಮಾಡ್ತೀವಿ ಅಂತ ಅಂದಾಗ ಅದು ನಮ್ಮ ನಮ್ಮ ಮನಸ್ಸಿಗೆ ಅಷ್ಟೇ ಗೊತ್ತಿರ್ತೈತಿ. ಒಬ್ರಿಗೆ ಕೆಟ್ಟದ್ದು ಮಾಡಾಕ್ ಕುಂತೀವಿ ನಾವು ಅಂತ ಹೇಳಂತ ನಮ್ಮ ಮನಸ್ಸು ಒಳಗಿನ ಮನಸ್ಸು ನಮ್ಗೆ ಹೇಳ್ತಿರ್ತೈತಿ, ಇದಕ್ಕೆ ಇವ್ರಿಗೆ ಕೆಟ್ಟದ್ದು ಮಾಡ್ತಿದ್ದೀವಿ ನಾವು, ಇವರಿಗೆ ಕೆಟ್ಟದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ ಅಂತ ಅಂತ ಹೇಳಂತ ನಮ್ಮ ಮನಸ್ಸಿಗಾದರೂ ಅದು ಗೊತ್ತಿರ್ತೈತಿ. ಇಲ್ಲ, ನನಗೆ ಬೇಕಾದಷ್ಟು ಜನ ಅದಾರ, ನಮ್ಮಪ್ಪ ನಮ್ಮಮ್ಮ ನಮಗೆ ಬೇಕಾದಷ್ಟು ಜನ ನನ್ನ ಜೊತೆಗೆ ಅದಾರ, ನನಗೆ ಬುದ್ಧಿ ಹೇಳುವಂಥವ್ರು. ನಾನು ಏನಂತ ತಪ್ಪು ಮಾಡಿದ್ರೆ ಅಂತ ಇದು ತಪ್ಪು ಮಾಡ್ತಾ ಇದೆಯಾ, ನೀನು ಸರಿ ದಾರಿಗೆ ಹೋಗು ಅಂತ ಅಂತ ಹೇಳ್ಕೊಡೋರು ನನಗೆ ಭಾಳಷ್ಟು ಜನ ಅದಾರ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನ ಬೇರೆ ಬೇರೆ ರೀತಿಯಾಗಿರುವಂಥ ಕಮೆಂಟ್ಗಳನ್ನ ಹಾಕ್ತಿದ್ದೀರಿ. ಆ ಕಮೆಂಟ್ಗೆ ನಾನು ಉತ್ತರ ಕೊಡ್ತೀನಿ. ಒಬ್ಬರು ಈಗ ನಾನು ಸೋಪನ್ನು ರೆಡಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ನೀವು ಮುಸುಬಿಗೆ ಏನಾದರೂ ನೀವು ಸೋಪ್ ಮಾಡಿಕೊಡ್ತೀರಾ ಅಥವಾ ನಮ್ಗೆ ವಿಡಿಯೋ ಮಾಡಿ ಹಾಕ್ತೀರಾ ಅಂತ ಅಂತ ಹೇಳಂದು ಹೇಳಿದಾರೆ. ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ಬೇಕಿದ್ರೆ ನೀವು ಮನೆಯಲ್ಲಿ ಅದನ್ನ ಮಾಡ್ಕೋಬೋದು. ಹಂಗೆ ಅದೊಂದಾಯಿತು. ಆಮೇಲೆ ಈಗ ಒಬ್ಬರು ಇನ್ನೊಬ್ಬರು ಸಿಸ್ಟ್ರು ಒಬ್ಬರು ಕಮೆಂಟ್ ಹಾಕಿದ್ರು, ಲಿಂಬೆಹಣ್ಣಿನ ರಸ ಮತ್ತು ನಾವು ನಮ್ಗೆ ಸ್ಕಿನ್ ಮೇಲೆ ಬಂಗ್ ಐತಿ, ಲಿಂಬೆಹಣ್ಣಿನ ರಸ ಅರಿಶಿನ ಮಿಕ್ಸ್ ಮಾಡಿ ಹಚ್ಕೋಬೋದಾ ಅಂತ ಹೇಳಂದು. ಲಿಂಬೆಹಣ್ಣಿನ ರಸ ಒಬ್ರು ಸ್ಕಿನ್ನಿಗೆ ಆಗುತ್ತೆ, ಒಬ್ರು ಸ್ಕಿನ್ನಿಗೆ ಆಗಿ ಬರಂಗಿಲ್ಲ. ಅದನ್ನು ನೋಡಿಕೊಂಡು ನೀವು ಯೂಸ್ ಮಾಡ್ಬೇಕಾಗತ್ತಿ. ನನ್ನ ನಾನು ಹೇಳೋದೇನಂದ್ರೆ, ನೀವು ಅರಿಶಿನನೂ ನೀವು ಪ್ಯೂರ್ ಆಗಿರುವಂಥ ಅರಿಶಿನ, ಅರಿಶಿನ ಕೊಂಬನ್ನು ಬೀಸಿರುವಂಥದ್ದಾದ್ರೆ ನೀವು ಅರಿಶಿನ ಬಳಸ್ಬೋದು. ಈ ಅಂಗಡೀಲಿ ತರುವಂಥ ಅರಿಶಿನ ಯಾವುದೇ ಕಾರಣಕ್ಕೂ ಬಳಸೋಕೆ ಹೋಗ್ಬೇಡ್ರಿ. ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆನ ಎರಡನ್ನೂ ನೀವು ಮಿಕ್ಸ್ ಮಾಡಿಕೊಂಡು ರಾತ್ರಿ ಮಲ್ಕೊಳಬೇಕಾದ್ರೆ ಹಚ್ಕೊಂಡು ಮಲ್ಕೊಂಡ್ರೆ ಒಳ್ಳೇದು ಅಂತ ಅಂತ ಹೇಳೋದು ನಾನು ಹೇಳ್ತೀನಿ. ಆದರೆ ಲಿಂಬೆಹಣ್ಣಿನ ಲಿಂಬೆಹಣ್ಣಿನ ರಸ ಪ್ರತಿದಿನ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಕಿನ್ಗೆ ಆಗಿ ಬಂದ್ರೆ ಅದು ಚೆನ್ನಾಗಿ ಒಂದು ರಿಸಲ್ಟ್ ಕೊಡುತ್ತೆ, ಆಗಿ ಬರಲಿಲ್ಲ ಅಂತ ಅಂದ್ರೆ ಅದ್ರ ಸೈಡ್ ಎಫೆಕ್ಟ್ ಇರುತ್ತೆ. ಅದಕ್ಕೋಸ್ಕರ ನೀವು ಅರಿಶಿನ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಹಚ್ಚೋದು ಉತ್ತಮ ಅಂತ ಹೇಳಂದು ನಾನು ಅನ್ಕೊತೀನಿ. ಆಮೇಲೆ ಇನ್ನೊಬ್ಬರು ಸಿಸ್ಟ್ರು, ನೀವು ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರ್ ಹಚ್ಚಿದ ಮೇಲೆ ಯಾವ ಪೌಡ್ರನ್ನ ಯೂಸ್ ಮಾಡ್ತೀರಿ ಅಂತ ಅಂತ ಕೇಳಿದಾರೆ. ಅದನ್ನು ನಾನು ವೀಡಿಯೋನ ಹಾಕ್ತೀನಿ. ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ, ಯಾವ ಪೌಡ್ರ್ ಯೂಸ್ ಮಾಡ್ತೀನಿ, ಕ್ರೀಮ್ ಅಂತೂ ಯಾವ್ದು ಯೂಸ್ ಮಾಡ್ತೀನಿ ಹೊರಗೆ ಹೋಗುವಾಗ ಅಂತ ಅಂತ ಹೇಳಂದು ಈಗಾಗಲೇ ನಾನು ಹೇಳಾಗೈತಿ. ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರ್ ಯಾವುದನ್ನು ಯೂಸ್ ಮಾಡ್ತೀನಿ ಅಂತ ಅದನ್ನು ಹೇಳಾಗೈತಿ. ಪೌಡ್ರನ್ನ ತೋರಿಸ್ರಿ ಅಂತ ಹೇಳಿದಿರಿ, ಅದನ್ನು ನಾನು ಪೌಡ್ರನ್ನ ತೋರಿಸ್ತೀನಿ ನಿಮಗೆ. ಇವತ್ತು ಒಂದು ವಿಷಯ ನಿಮ್ಮಿದ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಏನಪ್ಪ ಅಂತ ಅಂದ್ರೆ, ಎಲ್ಲರೂ ತಮ್ಮ ತಮ್ಮ ಪಾಡಿಗೆ ತಮ್ಮ ತಮ್ಮ ಜೀವನದ ಶೈಲಿಯಲ್ಲಿ ಮುಂದೆ ಹೋಗ್ತಾ ಇರ್ತಾರೆ. ತಮ್ಮ ತಮ್ಮ ಕೆಲಸ ಆತು, ತಾವಾತು. ನಮ್ಮ ಕೆಲಸ ಏನಪ್ಪ, ಈಗ ನಾವು ಬೆಳಗ್ಗೆ ಎದ್ದು ನಮ್ಮ ಕೆಲಸ, ನಮ್ಮ ದಿನಚರಿ ಎಲ್ಲ ಮುಗಿಸ್ಕೊಂಡು, ನನ್ನ ಕೆಲಸ ಏನಪ್ಪ ಅಂದ್ರೆ ಬೆಳಗ್ಗೆ ಎದ್ದು ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ವಿಡಿಯೋನ ರೆಡಿ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ನನ್ನದೊಂದು ದೊಡ್ಡ ಕೆಲಸ ಆಗಿರ್ತದೆ. ಅದ್ರ ಜೊತೆಗೆ ಏನಾದರೂ ಆರ್ಡ್ರ್ ಬಂದ್ರೆ ಆ ಒಂದು ಆರ್ಡ್ರನ್ನ ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಪ್ಯಾಕ್ ಮಾಡಿ ಕೊರಿಯರ್ ಮಾಡೋದನ್ನು ನನ್ನ ಹೊರಗಿನ ಕೆಲಸಗಳನ್ನು ಅವೂ ಸಹಿತ ನನ್ನ ದಿನಚರಿ ಒಳಗೆ ಬರ್ತಾವೆ. ನಮ್ಮಿದ್ರಿ ಎಲ್ಲ ಇದನ್ಯಾಕೆ ಹೇಳಾಕುಂತಾರ ಅಂತ ಹೇಳಂದು ನೀವು ಕೇಳ್ಬೋದು. ನೆನ್ನೆ ಒಬ್ಬರು ಫೋನ್ ಮಾಡಿದ್ದು ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಇವತ್ತಿನ ಕಾಲದೊಳಗೆ ನಾವು ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ನಾವೇನಾದ್ರು ಅಚೀವ್ ಮಾಡಬೇಕು, ಎಲ್ಲ ನಮ್ಮ ಮನೆಯಲ್ಲಿ ಪ್ರೋತ್ಸಾಹ ಮಾಡೋವಂತಾರೆ ನಮಗೆ. ನಾವೇನಾದರೂ ಒಂದು ಅಚೀವ್ ಮಾಡಬೇಕು, ನಾವೇನಾದರೂ ಮುಂದೆ ಒಂದು ದಾರಿ ಹಿಡ್ಕೊಂಡು ನಮ್ಮ ದಾರಿಯಲ್ಲಿ ನಾವು ಹೋಗಬೇಕು, ಏನಾದರೂ ಒಂದು ಎಲ್ಲ ಹೆಣ್ಮಕ್ಳಿಗೆ ಕನಸದಿರ್ತೈತಿ. ಹೊರಗೆ ಹೋಗಿ ಕೆಲಸ ಮಾಡದೇ ಇರೋರು ಮನೆಯಲ್ಲೇ ಏನಾದರೂ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಏನಾದರೂ ಮಾಡ್ತಿರ್ತಾರೆ. ಆದ್ರೆ ಅದಕ್ಕೆ ಕಾಲು ಹಿಡಿದು ಎಳೆಯುವಂಥ ಜನ ಭಾಳಷ್ಟು ಚೆನ್ನಾಗಿರ್ತಾರೆ. ನಿನ್ನೆ ಒಬ್ಬರು ಫೋನ್ ಮಾಡಿದರು, ಅದು ಅವರು ಅನಾಮಿಕ ವ್ಯಕ್ತಿ. ನನಗೆ ಅವ್ರು ಯಾರದಾರ ಅಂತ ಹೇಳೋದು ಗೊತ್ತಿಲ್ಲ. ಅವರು ಹೆಂಗದಾರ ಅಂತ ಗೊತ್ತಿಲ್ಲ ಅವ್ರು. ಆದ್ರೆ ಅವ್ರು ನನಗೆ ಫೋನ್ ಮಾಡಿ, ನಾನು ನಂಬರ್ ಕೊಟ್ಟಿದ್ದೀನಿ, ನಿಮ್ಮ ಇದು ಇದು ಒಂದು ಆರ್ಡ್ರ್ ತೊಗೊಂಡದಕ್ಕೋಸ್ಕರ ಪೌಡ್ರು ಸೋಪು ಆಯಿಲ್ ಆರ್ಡ್ರ್ ತೊಗೊತೀನಿ, ಆ ಒಂದು ಆರ್ಡ್ರ್ ತೊಗೊಂಡದಕ್ಕೋಸ್ಕರ ನಾನು ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ನ ಎಷ್ಟು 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 ಚೆನ್ನಾಗಿ ಮಿಸ್ಯೂಸ್ ಮಾಡ್ಕೊತಾರ ಅಂತ ಅಂದ್ರೆ, ಆ ನಂಬರಿಗೆ ಫೋನ್ ಮಾಡಿದರು. ನಾನು ಫೋನನ್ನು ಸಾಮಾನ್ಯವಾಗಿ ಫೋನ್ ರಿಸೀವ್ ಮಾಡ್ತೀನಿ. ಯಾಕಂತ ಅಂದ್ರೆ ನನ್ನ ಹತ್ರ ಈ ಬಂಗ್ ಪೌಡ್ರ್ ತೊಗೊಳೋರಾದರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ಕೇಳೋ ಸಜೆಷನ್ ಕೇಳೋರು ಇರ್ತಾರೆ, ಆಮೇಲೆ ಅವ್ರದ್ದು ಏನಾದರೂ ಹೇಳೋರು ಇರ್ತಾರೆ. ನಾನು ಫಸ್ಟಿಗೆ ವಾಟ್ಸಪ್ ಮೆಸೇಜ್ ಅಂತ ಅಷ್ಟೇ ಹಾಕ್ತಿದ್ದೆ. ಆದ್ರೆ ಇವರೆಲ್ಲ ಫೋನ್ ಮಾಡಿ ನಾನು ಒಂದು ಸಲ ಒಂದು ವಿಡಿಯೋ ಒಳಗೂ ನಾನು ಹೇಳಿದ್ದೀನಿ, ಅವರ ಒಂದು ಅನಿಸಿಕೆನ ನಾನು ಕೇಳಿಕೊಂಡು ಅದನ್ನು ನಿಮ್ಮ ಎದುರಿಗೆ ತಂದಿಟ್ಟಿದ್ದು ಆಗೈತಿ. ನಾನು ಹಾಗೆ ಒಬ್ಬರು ನಿನ್ನೆ ಫೋನ್ ಮಾಡಿದರು, ರಿಸೀವ್ ಮಾಡಿದೆ. ಫೋನ್ ರಿಸೀವ್ ಮಾಡಿ ಮಾತಾಡಿದವ್ರು ಫಸ್ಟಿಗೆ ಮಾತಾಡ್ಬೇಕಾದ್ರೆ ಚೆನ್ನಾಗಿ ಮಾತಾಡಿದರು. ಅವ್ರ ಜೊತೆಗೆ ನಾನು ನಾನು ಚೆನ್ನಾಗಿ ಮಾತಾಡಿ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದು ಮಾತಾಡಿ ಮಾತಾಡಿ ಆದಮೇಲೆ ನೀವು youtubechannel ಯಾಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಕೇಳಿದರು. youtubechannel ನನ್ನ ಖುಷಿಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಪ್ರತಿದಿನ ವಿಡಿಯೋ ಹಾಕಂಗಿಲ್ಲ ಅಂದರೆ youtubechannel ನಿಮ್ಗೆ ಯಾಕೆ ಬೇಕು ಅಂತ ಕೇಳಿದರು. ಪ್ರತಿದಿನ ವಿಡಿಯೋ ಹಾಕೋದಕ್ಕಂದ್ರೆ ನನ್ನ ಸಮಸ್ಯೆಗಳು, ನಾನು ಈಗ ಮನ್ ಮನೆ ಅಂದಮೇಲೆ ನೂರ ಎಂಟು ಸಮಸ್ಯೆಗಳು ಇರ್ತಾವು. ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಮತ್ತೆ ನಮ್ಮ ನಮ್ಮದೊಂದು ಕೆಲಸ ಕಾರ್ಯಗಳನ್ನು ನಾವು ಮುಂದುವರಿಸ್ಬೇಕಾಗಿರ್ತೈತಿ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲೂ ನೂರ ಎಂಟು ಸಮಸ್ಯೆ ಅದಾವು. ಆ ಸಮಸ್ಯೆಗಳನ್ನ ನಾನು ಬಗೆಹರಿಸ್ಕೊಂಡು ನಾನು ಒಂದೊಂದು ದಿನ ಅದಕ್ಕೆ ಗ್ಯಾಪ್ ಕೊಟ್ಟು ನಾನು ವಿಡಿಯೋ ಹಾಕ್ತಿರ್ತೀನಿ ಅಂತ ಅಂತ ಹೇಳಿ ಅಂತೇಳಿ ದಿನಾಲೂ ವಿಡಿಯೋ ಹಾಕಂಗಿಲ್ಲ ಅಂತ ಅಂದ್ರೆ ಆ ಒಂದು ಕಾರಣಗಳನ್ನ ಕೊಡೋದಾಗಿದ್ರೆ ವಿಡಿಯೋ ಯಾಕೆ ಮಾಡಬೇಕು, youtubechannel ಯಾಕೆ ಬೇಕು ನಿಮಗೆ, ಅದರ ಅವಶ್ಯಕತೆ ನಿಮಗಿಲ್ಲ. ಆಮೇಲೆ ಬರೀ youtubechannel ಸ್ಟಾರ್ಟ್ ಮಾಡ್ಕೊಂಡು ಹೋಗೋರು ಈಗ ಸೋಪು ಆಯಿಲು ಎಲ್ಲನೂ ಆರ್ಡ್ರ್ ತೊಗೊಂಡು ಆರ್ಡ್ರ್ ತೊಗೊತಿದ್ದೀರಾ, ಅವೆಲ್ಲ ಯಾಕೆ ಬೇಕು ನಿಮ್ಗೆ, ಈ ರೀತಿಯಾಗಿರುವಂಥ ಪ್ರಶ್ನೆ ಬರಾಕಂತು. ನಾನು ಅವರು ನೀವು ಯಾರು ಫಸ್ಟ್ ನೀವು ಹೇಳ್ರಿ, ಆಮೇಲೆ ನಾವು ಅದು ಕರೆಕ್ಟಾಗಿ ಉತ್ತರ ಕೊಡ್ತೀನಿ ಅಂತ ಅಂದು ಹೇಳಿದೆ. ನನ್ನ ಪ್ರಶ್ನೆ ಮೊದಲು ಉತ್ತರ ಕೊಡ್ರಿ ಅಂತ ಅಂದು. ಆಯಿತು, ನನಗೂ ನನಗೇನೋ ನಾನೊಂದು ಏನೋ ಒಂದು ಮನೇಲಿ ನಾನು ರೆಡಿ ಮಾಡಿದೆ, ಅದರದ್ದು ರಿಸಲ್ಟ್ ನನಗೆ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ನಾನು ನನ್ನ ಆತ್ಮೀಯರಿಗೆ ಒಂದಿಬ್ಬರು ಜನರಿಗೆ ಕೊಟ್ಟೆ, ಅದು ಅವರು ಚೆನ್ನಾಗಿ ಬಂದೈತಿ, ರಿಸಲ್ಟ್ ಚೆನ್ನಾಗೈತಿ, ನೀವು ಕೊಡೋಕೆ ಅಡ್ಡಿ ಇಲ್ಲ ಅಂತ ಅಂದು ಹೇಳಿದಾಗ ನಾನಂದು ಕೊಡೋಕುಂತೆ. ಅದನ್ನೆಲ್ಲ ನಿಮ್ಮೆದುರಿಗೆ ಹೇಳೋ ಅವಶ್ಯಕತೆ ನನಗಿಲ್ಲ ಅಂತ ಅಂತ ಹೇಳಿದೆ ನಾನು. ಯಾವಾಗಾದರೂ ಅವ್ರು ಮತ್ತೆ ಅವರು ಅಷ್ಟು ನಾನು ಹೇಳಿದ್ದನ್ನ ಅವ್ರು ಪೂರ್ತಿ ಕೇಳಿಸ್ಕೊಳಕ್ತಾ ಇರಲ್ಲ. ಮತ್ತು ಏನಂದ್ರು, ಏ ಒಂದು ಒಂದು ಒಂದಿನ ವಿಡಿಯೋ ಹಾಕ್ತೀರಾ, ಮೂರು ನಾಲ್ಕು ದಿನ ವಿಡಿಯೋ ಬಿಡ್ತೀರಾ, ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ನಮ್ಮ ಅವ್ರಿಗೆ ಹುಷಾರಿಲ್ಲ, ಇವ್ರಿಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ, ವಿಡಿಯೋ ಹಾಕ್ಲಿ, ಈ ರೀತಿಯಾಗಿರುವಂಥ ಒಂದು ಅಸಂಬದ್ಧ ಮಾತು ಅಂತ ಅಂತ ಹೇಳ್ತಾರೆ. ಆ ರೀತಿಯಾಗಿ ಮಾತಾಡೋಕಂತರು. ನಾನು ಸುಮ್ಮನೆ ಕೇಳಿಸ್ಕೊಂಡೆ, ನೋಡೋಣ ಇವರಿಂದ ಏನು ಮಾತಾಡ್ತಾರಂತ ಅಂತ ಹೇಳಿ. ನಾವು ಫೋನ್ ಕಟ್ ಮಾಡ್ಬೋದಿತ್ತು, ಆದರೆ ಕೇಳೋಣ ಇವ್ರು ಏನು ಹೇಳ್ತಾರ ಅಂತ ಅಂದು ಅಂತ ಕೇಳೋಕೆ ಶುರು ಮಾಡಿದೆ. ಅವರು ಅದು ನನ್ನ ಇಷ್ಟ, ಅದು ನಾನು ವಿಡಿಯೋ ಹಾಕೋದು ನನ್ನ ಇಷ್ಟ, ನಾನು ವಿಡಿಯೋ ಅಪ್ಲೋಡ್ ಮಾಡೋದು ನನ್ನ ಇಷ್ಟ. ನನ್ನ ಮಧ್ಯೆ ಮಧ್ಯಕ್ಕೆ ನನ್ನ ಕೆಲಸ ಇದ್ದ ಹೊತ್ನಾಗ ನನಗೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ನನಗೆ ಟೈಮ್ ಸಿಕ್ಕಾಗ ನಾನು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ, ಅದು ನನ್ನ ಖುಷಿ. ಅದನ್ನು ಅವ್ರು ಯಾ ಅದನ್ನೆಲ್ಲ ಅವ್ರು ಯಾಕೆ ಹೇಳ್ತಾರಂತ ನನಗೆ ಗೊತ್ತಾಗಲಿಲ್ಲ. ನನಗೊಂಥರ ಬೇಜಾರಾಯ್ತು. ನನ್ನಷ್ಟಕ್ಕೆ ನಾನು ನಮ್ಮ ನನಗೆ ಬೇಕಂದಾಗ ನಾನು ವಿಡಿಯೋ ಹೋಗ್ತೀನಿ, ನನಗೆ ನನಗೆ ಕೆಲಸ ಇದ್ದಾಗ ನಂಗೆ ಹಾಕೋಕ್ಕಾಗಲಿಲ್ಲ. ಒಂದು ರೀತಿ ಅವ್ರು ನನಗೆ ಒಳ್ಳೇದನ್ನ ಹೇಳಿದ್ರು ಅಂತ ನಾನು ಅನ್ಕೊತೀನಿ. ಯಾಕಂತಂದ್ರೆ ಪ್ರತಿದಿನ ವಿಡಿಯೋ ಮಾಡಲಿಲ್ಲ ಅಂತಂದ್ರೆ ನಿಮಗೆ ವಿಡಿಯೋ ನಿಮಗೆ youtubechannel ಯಾಕೆ ಬೇಕು ಅಂತ ಅಂತ ಹೇಳಿ ಅಂತ ಕೇಳಿದ್ರು ಅವರು.
ಇರಲಿ, ನಾನು ಪ್ರತಿದಿನ ವಿಡಿಯೋ ಹಾಕೋದಕ್ಕೆ ನಾನು ಪ್ರಯತ್ನ ಮಾಡೇ ಮಾಡ್ತೀನಿ. ಯಾಕಂತ ಅಂದರೆ ಇಂಥವ್ರು ಇರ್ಬೇಕು ನಮ್ಮ ಮಧ್ಯೆ. ಇಂಥವ್ರು ಇದ್ದಾಗ ನಮಗಿನ್ನೂ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಬೈಯೋರು ಒಂಥರ ಪ್ರೋತ್ಸಾಹ ಕೊಡ್ತಾರೆ, ಬೈಯೋ ಇವ್ರು ಹೆಂಗೆ ಹೊಗಳಿ ನಮ್ಗೆ ಒಳ್ಳೆಯ ಒಂದು ಉದ್ದೇಶದಿಂದ ನಮಗೆ ಆಶೀರ್ವಾದ ಮಾಡೋರು, ನಮ್ಮನ್ನು ಹರಸೋರು ಯಾರು ಇರ್ತಾರೆ ಅವ್ರು ಒಳ್ಳೆಯ ಉದ್ದೇಶದಿಂದ ನಮ್ಮನ್ನು ಪ್ರೋತ್ಸಾಹ ಮಾಡ್ತಿರ್ತಾರೆ. ಆದ್ರೆ ಈ ರೀತಿ ಬೈಯೋಂಥ ಜನ ಇರ್ತಾರಲ್ಲ, ಈ ರೀತಿ ಕಾಲೆಳೆಯುವಂಥ ಜನ ಇರ್ತಾರಲ್ಲ, ಅವ್ರು ಇನ್ನೂ ಸ್ವಲ್ಪ ನಮ್ಗೆ ಪುಷ್ ಮಾಡ್ದಂಗೆ ಆಗುತ್ತೆ. ಇನ್ನೂ ನಮ್ಗೆ ಒಳ್ಳೇದನ್ನು ಮಾ ಇನ್ನೂ ನೀವು ಒಳ್ಳೇದಾಗಿ ಮುಂದೆ ಹೋಗ್ರಿ ಅಂತ ಅಂತ ಹೇಳೋದು ಕೆಟ್ಟ ರೀತಿಯಿಂದ ನಮಗೆ ಮುಂದೆ ದಾರಿ ತೋರಿಸ್ತಿರ್ತಾರೆ ಅಂತ ಹೇಳೋದು ನಾನು ಅನ್ಕೊತೀನಿ. ಅವರೆಲ್ಲ ಅಷ್ಟೆಲ್ಲ ಮಾತಾಡಿದ್ರು. ನನ್ನ ಇವತ್ತು ಸಿಸ್ಟರ್ ನೀವು ನಿನ್ನೆ ಮಾತಾಡಿದ್ರ, ನಿಮ್ಮ ಮಾತಿಗೆ ನಾನು ಅಲ್ಲಲ್ಲೇ ಉತ್ತರ ಕೊಟ್ಟಿದ್ದೀನಿ. ಇವತ್ತು ವಿಡಿಯೋ ಮಾಡೋದಕ್ಕೆ ಏನು ಕಾರಣ ಅಂತ ಅಂದ್ರೆ ನಿಮಗೊಂದು ರಿಯಾಲಿಟಿ ನಾನು ಕೊಡಬೇಕಿತ್ತು. ಭಾಳಷ್ಟು ಜನ ನಾನು ನನಗೆ ಯಾರು ಆತ್ಮೀಯರದಾರೋ ಅವ್ರದ್ದು ನನ್ನ ಮನಸ್ಸಿನ ನೋವನ್ನು ನಾನು ಹೇಳ್ಕೊಂಡಿನಿ. ಏನು ನಾನು ಮಧ್ಯೆ ಮಧ್ಯಕ್ಕೆ ನಾನು ವಿಡಿಯೋ ನನಗೆ ಯಾಕೆ ಹಾಕಕ್ಕೆ ಆಗಂಗಿಲ್ಲ ಅಂತ ಅಂದ್ರೆ ಇವತ್ತಿನವರೆಗೂ ನಾನು ವಿಷಯನ ನಾನು ಯಾರಿದ್ರಿಗೂ ನಾನು ಹೇಳ್ಕೊಂಡಿಲ್ಲ ಫ್ರೆಂಡ್ಸ್. ನನ್ನ ಮನಸ್ಸಿನಲ್ಲಿ ನಾನು ಇಟ್ಕೊಂಡು ಬಂದಿದ್ದೆ. ಆದರೆ ಇವತ್ತು ಈ ಒಂದು ವಿಷಯ ಬಂದಕ್ಕೆ ಅವರು ನಿನ್ನೆ ಅದನ್ನೆಲ್ಲ ಮಾತಾಡಿದ್ದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಎದುರಿಗೆ ಹೇಳ್ತೀನಿ. ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ ಹೇಳೋದು ನಾನು ಒಂದೊಂದು ದಿನ ಹೇಳ್ತೀನಿ. ಆ ವಿಷಯ ಬರೀ ಹಾಸ್ಪಿಟ್ಲು ಹಾಸ್ಪಿಟ್ಲು ಹಾಸ್ಪಿಟ್ಲು, ಅದು ನಮ್ಮ ಜೀವನ. ನಮ್ಮ ಜೀವನದಲ್ಲಿ ನಾವು ಹೋಗ್ತಿರ್ತೀವಿ. ಬರೀ ಹಾಸ್ಪಿಟ್ಲು ಅಂತ ಅಂದ್ರೆ ಹೌದು, ಹಾಸ್ಪಿಟ್ಲಿಗೆ ನಮ್ಮ ತಂದೆಯವರಿಗೋಸ್ಕರ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಅಂತ ಹೇಳಿದ್ದು ಐತಿ. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನನಗೆ ಹೇಳೋದಕ್ಕೆ ಒಂಥರ ಮನಸ್ಸು ಭಾರ ಆಗುತ್ತೆ. ನಮ್ಮ ತಂದೆಯವರಿಗೆ ಕ್ಯಾನ್ಸರ್ ಆಗೈತಿ. ಅವರು ಅವ್ರಿಗೋಸ್ಕರ ನಾನು ಹಾಸ್ಪಿಟ್ಲಿಗೆ ಓಡಾಡಲೇಬೇಕಾಗತ್ತೆ. ಒಂದೊಂದು ದಿನ ಅವರು ಯಾವ ಟೈಮಲ್ಲಿ ಅವ್ರು ಹುಷಾರಾಗಿರ್ತಾರೆ, ಯಾವ ಟೈಮಲ್ಲಿ ಅವ್ರು ಹುಷಾರಾಗಿ ಇರಂಗಿಲ್ಲ ಅಂತ ಅನ್ನೋದು ಗೊತ್ತಾಗಂಗಿಲ್ಲ. ಒಂದೊಂದು ಟೈಮ್ನಾಗ ಒಂದೊಂದು ದಿನಕ್ಕೆ ಹಾಸ್ಪಿಟ್ಲ್ ಕೆಲಸ ಮುಗಿತೈತಿ. ಒಂದೊಂದು ಸರ್ತಿ ಅಡ್ಮಿಟ್ ಅಡ್ಮಿಟ್ ಮಾಡಿದಾಗ ಎರಡು ಮೂರು ದಿನ ನಮಗೆ ಬೇಕಾಗುತ್ತೆ. ಒಂದೊಂದೇ ದಿನ ಇದ್ದಾಗ ಏನು ಮಾಡ್ತೀನಿ ಅಂತ ಅಂದ್ರೆ ನಾನು ಒಂದೊಂದು ಸರ್ತಿ ಕೀಮೋ ಹಾಕ್ಸೋದು ಅಂತ ಹೇಳೋದು ಬರ್ತೈತಿ. ಆ ಹಂಗಿದ್ದಾಗ ಏನು ಮಾಡ್ತೀನಿ ನಾನು, ಬೆಳಗ್ಗೆ ನಾನು ಎದ್ದು ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ವಿಡಿಯೋ ರೆಡಿ ಮಾಡಿ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು ಅಲ್ಲಿದೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಅವ್ರಿಗೆ ಏನು ಮಾಡೋದು ಅದನ್ನ ಅವ್ರಿಗೆ ಅಂದರೆ ಕಿಮೋ ಅಂದರೆ ಬೆಳೆ ಒಂದು ಮೂರು ನಾಲ್ಕು ತಾಸಿನ ಟೈಮ್ ಇರುತ್ತೆ ಅದು, ಅಲ್ಲಿ ಅವರಿಗೆ ಅವ್ರನ್ನ ಕೊಡೋಕೆ ಹಾಕಿ ನಾವು ಅವ್ರ ಜೊತೆ ಕೂತ್ಕೊಂಡು ನನ್ನದೊಂದು ವಿಡಿಯೋ ಏನು ಮಾಡ್ಕೊಂಡು ಹೋಗಿರ್ತೀನಿ ಅದನ್ನು ನಾನು ಅಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಂದೊಂದು ಸರ್ತಿ ನೆಟ್ವರ್ಕು ಬರ್ತಿರಂಗಿಲ್ಲ, ನೆಟ್ವರ್ಕ್ ಇದ್ದ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿ ಪಬ್ಲಿಷ್ ಮಾಡುವಂಥ ಕೆಲಸನ ಮಾಡ್ತೀನಿ. ನನಗೆ ಯಾಕಪ್ಪ ಅಂತ ಅಂದ್ರೆ ನನಗೆ ಅದ್ರೊಳಗೆ ಖುಷಿ ಐತಿ. ನಾನು ಅದನ್ನು ಮಾಡಿದರೆ ನನಗೆ ನೀವೆಲ್ಲರೂ ಒಂದು ಪ್ರೀತಿಯಿಂದ ಒಂದು ನನಗೆ ಮೆಸೇಜ್ ಹಾಕ್ತೀರಿ, ಆ ಕಮೆಂಟನ್ನು ಓದೋಕೆ ನನಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಆ ಕೆಲಸನ ನನಗೆ ಮಾಡೋದಕ್ಕೆ ಖುಷಿ ಐತಿ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲನ್ನು ನಾನು ಖುಷಿಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಬಿಟ್ಟು ಗಂಡ ಮಕ್ಕಳಿಗೆ ಅಡುಗೆ ಮಾಡಿಕೊಂಡು ಮನೇಲಿರ್ರಿ ಅಂತ ಅಂತ ಹೇಳೋದಕ್ಕೆ ನೀವು ನೀವು ನನಗೆ ಯಾರೂ ಅಲ್ಲ, ನೀವು ಯಾರಿದ್ದೀರೋ ಏನೋ ನನಗಂತೂ ಗೊತ್ತಿಲ್ಲ. ನಿಮಗೆ ನನ್ನ ವಿಡಿಯೋ ನೋಡೋದಕ್ಕೆ ಇಷ್ಟ ಆದ್ರೆ ವಿಡಿಯೋ ನೋಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ವಿಡಿಯೋನ ನೋಡೋಕೆ ಹೋಗಬೇಡ್ರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಬೇಕಾದಷ್ಟು ಜನ ನನಗೊಂದು ಬಹಳಷ್ಟು ಜನ ಬಹಳಷ್ಟು ಜನ ನನ್ನ ಹತ್ರ ಇಲ್ಲ ಇಲ್ಲ ಅಂದರು ಹತ್ತು ಜನನಾದರೂ ನನಗೆ ಒಳ್ಳೇದನ್ನು ಬಯಸೋರು ನನ್ನ ಜೊತೆಗೆ ಅದಾರ ಅನ್ನೋ ಒಂದು ವಿಶ್ವಾಸ ನಂಬಿಕೆ ನನಗೈತಿ. ಅದಕ್ಕೋಸ್ಕರ ನಾ ಖುಷಿಯಲ್ಲೇ ನಾನು ಈ ವಿಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. ಇಷ್ಟ ಇದ್ದರೆ ನೋಡ್ಬೋದು, ಇಷ್ಟ ಇಲ್ಲದೇ ಇದ್ದರೆ ಇದರ ವಿಡಿಯೋ ನೋಡೋ ಅವಶ್ಯಕತೆ ನಿಮಗಿಲ್ಲ. ನಾನು ಇಷ್ಟು ದಿನ ಆದ್ರೂ ಈ ಎಲ್ಲ ಇದನ್ನೆಲ್ಲ ನಿಮ್ಮದ್ರಿಗೆ ಹೇಳ್ಕೊಳೋಂಥ ಅವಶ್ಯಕತೆ ನನಗಿಲ್ಲ. ಯಾಕಂತ ಅಂದ್ರೆ youtubechannel ಮಾಡ್ತೀವಿ ಅಂತ ಅಂದ್ರೆ ಬರೀ ಇದೇ ಕೆಲಸನೂ ನಮಗಿರಂಗಿಲ್ಲ. ನಮ್ಮದೇ ಆದಂಥ ನೂರ ಎಂಟು ಸಮಸ್ಯೆಗಳನ್ನು ನಾವು ಎದುರಿಸ್ತಿರ್ತೀವಿ. ಅದನ್ನೂ ಸಹಿತ ಅದು ಸಹಿತ ನಿಮಗೆ ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ನನಗೆ ಎಷ್ಟೋ ಜನ ಹೇಳಿದರು, ನೀವು ರಜೆ ನೀವು ವಿಡಿಯೋ ಅಪ್ಲೋಡ್ ಮಾಡದೇ ಇರೋವಾಗ ನಿಮ್ದು ಹೇಳ್ರಿ ಒಂಚೂರು ಅವರಿಗೆ, ಹಿಂಗೆ ಸಮಸ್ಯೆ ಐತಿ ಹಿಂಗೆ, ಆಮೇಲೆ ಹಿಂಗೆ ಹಾಸ್ಪಿಟ್ಲಿಗೆ ಹೋದಲ್ಲೂ ಸಹಿತ ನೀವು ವಿಡಿಯೋ ಮಾಡಿ ಹಾಕ್ರಿ ಅಂದ್ರೆ ಗೊತ್ತಾಗುತ್ತೆ ಜನರಿಗೆ ಅಂತ ಅಂತ ಹೇಳಿ ಅಂತ ಹೇಳ್ತಿದ್ರು. ಆದ್ರೆ ನಾ ಅದು ಆ ಕೆಲಸನ ಮಾಡೋಕ್ಕೆ ಹೋಗಲಿಲ್ಲ. ನನಗದನ್ನು ಒಂದು ಸಿಂಪತಿ ಗಿಟ್ಟಿಸ್ಕೊಂಡು ವಿಡಿಯೋ ಹಾಕ್ತಾರ ಅಂತ ಅಂತ ಹೇಳಂದು ಅನ್ನಿಸ್ಕೊಳೋದು ನನಗೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ನಾನು ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋದನ್ನು ನಾನು ಮಾಡಲಿಲ್ಲ. ಯಾವಾಗ ನನಗೆ ನನ್ನಷ್ಟಕ್ಕೆ ನನ್ನ ಜೀ ನನ್ನಷ್ಟಕ್ಕೆ ನನ್ನ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ರು, ನಾನು ಕಾಲು ಎಳೆಯೋಕೆ ನನಗೆ ಬಂದರು ಅಂದಾಗ ನಾನು ಇಲ್ಲಿ ನಾನು ಇದನ್ನ ನಿಮ್ಮೆಲ್ಲರಿಗಿದ್ರಿಗೂ ನಾನು ಇದನ್ನ ಹೇಳಬೇಕಾಯ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಇಷ್ಟ ಇದ್ದರೆ ವಿಡಿಯೋ ನೋಡ್ಬೋದು, ಇಷ್ಟ ಇಲ್ಲ ಅಂದರೆ ಇಲ್ಲ. ನಾನು ಒಂದು ಕೊಟ್ಟಿರುವಂಥ ನಂಬರನ್ನು ಒಳ್ಳೇದಕ್ಕೆ ಯೂಸ್ ಮಾಡ್ಕೋರಿ. ನನಗೆ ಏನಾದರೂ ನಿಮ್ಮ ಆರ್ಡರ್ ಬೇಕು ಅಂತ ಅಂದ್ರೆ ನನಗೆ ಮೆಸೇಜ್ ಮಾಡಿರಿ, ಒಂದು ಫೋನ್ ಮಾಡಿದರೆ ನಂಗೆ ಟೈಮ್ ಇದ್ದರೆ ಮಾತಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಈ ರೀತಿ ಫೋನ್ ಫೋನ್ ರಿಸೀವ್ ಮಾಡಿ ಮಾತಾಡೋದು ತಪ್ಪ ಅಂತ ಅಂದೇಳಿ ಅನ್ಸಿದ್ದು ನನಗೆ. ಯಾಕಂತ ಅಂದ್ರೆ ನಾನು ಏನೋ ಒಂದು ಒಳ್ಳೆ ಉದ್ದೇಶದಿಂದ ಫೋನ್ ರಿಸೀವ್ ಮಾಡಿ ಮಾತಾಡೋಕೆ ಒಂಥರ ಇವ್ರು ನನಗೊಂದು ಕೆಟ್ಟದನ್ನು ಬಯಸ್ತಾರ ಅಂತ ಅಂತ ಹೇಳಂದ್ರೆ ಈ ರೀತಿ ಫೋನ್ ರಿಸೀವ್ ಮಾಡಿ ಮಾತಾಡೋದು ತಪ್ಪಪ್ಪ. ಸುಮ್ಮನೆ ಮೆಸೇಜ್ ಬೇಕು ಅಂದವರಿಗೆ ಮೆಸೇಜ್ ಹಾಕ್ರಿ ಅಂತ ಅಂತ ಹೇಳಿ ಅಂತ ಹೇಳಿ ಕೈ ಬಿಡೋದು ಒಳ್ಳೇದು ಅಂತ ಅಂತ ಹೇಳಂದು ನನಗನ್ನಿಸ್ತತಿ. ಸರ್ತಿ ಹೇಳ್ತೀನಿ, ಈಗಿನ ಕಾಲ ಒಳ್ಳೇದಕ್ಕೆ ಕಾಲ ಇಲ್ಲ. ಇದು ಎಲ್ಲ ಒಂದು ಸುಳ್ಳು ಹೇಳ್ಕೊಂತ ಜೀವನ ಮಾಡ್ಕೊತ ಹೋಗೋರಿಗೆ ಇದು ಕಾಲ ಇರೋದು. ಅಲ್ಲ, ನಾನು ಹುಷಾರಿಲ್ಲ, ನಮ್ಮ ತ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ ಅವ್ರಿಗೆ ಹೇಳಿದ್ರು ಅವರು. ಅಂದ್ರೆ ನಾವು ಕರೆಕ್ಟಾಗಿ ಎಲ್ಲನೂ ವಿಡಿಯೋ ಮಾಡಿ ಹಾಕಿದಾಗ್ಲೇ ಅದು ಅವರಿಗೆ ನಿಜ ಅಂತ ಅನಿಸುತ್ತೆ. ಅವ್ರು ನಿಮಗೆ ನಿಮಗೆ ನಿಜ ಅಂತ ಅಂತ ಹೇಳಂತ ನಾನು ಹೇಳೋ ತೋರಿಸೋಂಥ ಅವಶ್ಯಕತೆ ಇಲ್ಲ ನನಗೆ. ಏನು ಇಂಥ ಇವತ್ತು ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ರೆ ಅದೇ ಕಾರಣ. ಇಂಥ ಜನನೂ ನಮ್ಮ ಸುತ್ತಮುತ್ತ ಇರ್ತಾರ. ಏನು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡು ಹೊಂಟ್ರೂ ಸಹಿತ ನಮ್ಮನ್ನು ಕಾಲು ಹಿಡಿದು ಎಳಿತಾರ ಅಂತ ಹೇಳಂದು. ನಿಮ್ಮ ನಿಮಗೊಂದು ಒಳ್ಳೆ ಮನಸ್ಸಿದ್ರೆ ಒಬ್ಬರಿಗೆ ಒಳ್ಳೇದಾಗಲಿ ಅಂತ ಅಂತ ಹೇಳಂದು ಹರಿಸ್ರಿ, ಆದ್ರೆ ಕೆಟ್ಟದ್ದಾಗಲಿ ಅಂತ ಮಾತ್ರ ದಯವಿಟ್ಟು ಹರ್ಸಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ನಾವು ಕೆಟ್ಟದ್ದಾಗಲಿ ಅಂತ ಹೇಳಂದು ಅವರಿಗೆ ನಾವು ಏನಾದರೂ ಒಬ್ರಿಗೆ ಕೆಟ್ಟದ್ದು ಮಾಡ್ತೀವಿ ಅಂತ ಅಂದಾಗ ಅದು ನಮ್ಮ ನಮ್ಮ ಮನಸ್ಸಿಗೆ ಅಷ್ಟೇ ಗೊತ್ತಿರ್ತೈತಿ. ಒಬ್ರಿಗೆ ಕೆಟ್ಟದ್ದು ಮಾಡಾಕುಂತೀವಿ ನಾವು ಅಂತ ಹೇಳಂತ ನಮ್ಮ ಮನಸ್ಸು ಒಳಗಿನ ಮನಸ್ಸು ನಮ್ಗೆ ಹೇಳ್ತಿರ್ತೈತಿ, ಇದಕ್ಕೆ ಇವ್ರಿಗೆ ಕೆಟ್ಟದ್ದು ಮಾಡ್ತಿದ್ದೀವಿ ನಾವು, ಇವರಿಗೆ ಕೆಟ್ಟದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ ಅಂತ ಅಂತ ಹೇಳಂತ ನಮ್ಮ ಮನಸ್ಸಿಗಾದರೂ ಅದು ಗೊತ್ತಿರ್ತೈತಿ. ಅದು ದೇವ್ರಿಗೆ ಮುಟ್ತಾ ಇರ್ತೈತಿ, ನಮ್ಮ ಮನಸ್ಸು ದೇವ್ರಿಗೆ ಹೇಳ್ತಾ ಇರ್ತೈತಿ, ಈ ಕೆಟ್ಟದ್ದು ಮಾಡಾಕುಂತಾರೆ ಇವರು, ಕೆಟ್ಟದ್ದು ಮಾಡಾಕುಂತಾರೆ ಇವರು ಅಂತ ಅಂತ ಹೇಳಂದು. ದೇವ್ರೊಬ್ಬ ನೋಡೋ ಇದ್ದೇ ಇರ್ತಾನ. ಅದಕ್ಕೋಸ್ಕರ ನಮ್ಮ ಕೈಲಿ ಒಳ್ಳೇದು ಮಾಡೋಕೆ ಆಗದೆ ಇದ್ರೂ ಸಹಿತಾನು ನಮ್ಮ ಕ ದಯವಿಟ್ಟು ಕೆಟ್ಟದ್ದನ್ನು ಮಾತ್ರ ಮಾಡೋಕೆ ಹೋಗ್ಬೇಡ್ರಿ. ಅವ್ರ ಪಾಡಿಗೆ ಅವ್ರು ಎಲ್ಲರೂ ಅವ್ರ ಪಾಡಿಗೆ ಅವ್ರ ಜೀವನ, ಅವ್ರವ್ರ ಸಮಸ್ಯೆಗಳು ಏನಿರ್ತಾವೋ ಅದನ್ನೆಲ್ಲ ನಿಭಾಯಿಸ್ಕೊಂಡು ತಮ್ಮ ತಮ್ಮ ಜೀವನಾನ ತಾವು ನಡ್ಸ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗೆ ಒಳ್ಳೇದು ಮಾಡೋಕೆ ನಮ್ಮ ಕೈಲಿ ಆಗದೇ ಇದ್ರೂ ಸಹಿತ ಕೆಟ್ಟದ್ದಂತೂ ನಾವು ಯಾರಿಗೂ ಬಯಸೋದು ಬೇಡ ಅಂತ ಅಂತ ಹೇಳಂದು ನಾ ಹೇಳ್ತೀನಿ. ಇಲ್ಲಿ ಎಷ್ಟು ಕೆಟ್ಟ ಮನಸ್ಥಿತಿಯವ್ರು ಇರ್ತಾರ ಅಂತ ಜಗತ್ನಾಗ, ಅಬ್ಬಾ ದೇವ್ರಿ, ನಮ್ಮಷ್ಟು ಪಾ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡು ಹೊಂಟ್ರೂ ಸಹಿತನೂ ಒಂದು ಫೋನ್ ನಂಬರ್ ಸಿಕ್ತು ಅಂತ ಅಂತ ಹೇಳಂದು ಫೋನ್ ಹಚ್ಚಿ ಈ ರೀತಿ ಎಲ್ಲ ಮಾತಾಡ್ತಾರ ಅಂತ ಅಂದ್ರೆ ಅವ್ರು ಹೇಳಿರೋ ಒಂದೊಂದು ಒಂದೊಂದು ಮಾತುಗಳೆಲ್ಲ ಒಂಥರ ಕಿವಿಲಿ ಗುಯ್ಯಿ ಅಂತಿರ್ತಾವೆ ನನ್ನ ಅಂತಿದಾವೆ ನನಗೆ. ಅಲ್ಲ, ನಾನು ಸೋಪ್ ಮಾಡಿ ಆಯಿಲ್ ಮಾಡಿ ಕೊಡೋದನ್ನು ಬಿಡ್ಬೇಕಂತ, ಆಮೇಲೆ ಗಂಡ ಗಂಡ ಮಕ್ಕಳಿಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ನೋಡ್ಕೊಂಡಿರ್ಬೇಕಂತ, ನಾನು ಮನೆ ಕೆಲಸ ನೋಡ್ಕೊಂಡಿರ್ಬೇಕಂತ, ವಿಡಿಯೋ ಮಾಡೋಕೆ ಹಾಕ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ ಅಂತ ಅಂದ್ರೆ ಯಾಕೆ ನಿಮಗೆ youtubechannel ಬೇಕು ಅಂತ ಅಂತ ಹೇಳಂದು ಇವೆಲ್ಲ ಪ್ರಶ್ನೆನ? ಇದೆಲ್ಲ ನನ್ನ ಸ್ವಂತಕ್ಕೆ ಬಿಟ್ಟಿದ್ದು. ಅವ್ರಿಗೇನು ಅಷ್ಟೊಂದು ತೊಂದರೆ ಇದೆ ಅಂತ ಗೊತ್ತಿಲ್ಲ. ನನ್ನ ಜೀವನ, ನನ್ನ ಮನೇಲಿ ನನ್ನ ನನ್ನ ಮಕ್ಕಳು, ನನ್ನ ಗಂಡ ನನಗೆ ಸಪೋರ್ಟ್ ಮಾಡಾಕುಂತಾರಂತ ನಾನು ಈ ಕೆಲಸ ಮಾಡಾಕುಂತೀನಿ. ಇವ್ರು ನೀವು ಯಾರು ನನಗೆ ಹೇಳೋದಕ್ಕೆ? ನನ್ನ ಪಾಡಿಗೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೊಂಟೀನಿ. ಇದರಲ್ಲಿ ಯಾರೂ ಇದರಲ್ಲಿ ಯಾರೂ ಬಂದು ನನಗೆ ಬುದ್ಧಿ ಹೇಳುವಂಥ ಅವಶ್ಯಕತೆ ಇಲ್ಲ. ನನಗೆ ಬೇಕಾದಷ್ಟು ಜನ ಅದಾರ, ನಮ್ಮಪ್ಪ ನಮ್ಮಮ್ಮ ನಮಗೆ ಬೇಕಾದಷ್ಟು ಜನ ನನ್ನ ಜೊತೆಗೆ ಅದಾರ. ನನಗೆ ಬುದ್ಧಿ ಹೇಳುವಂಥವ್ರು, ನಾನು ಏನಾದ್ರು ತಪ್ಪು ಮಾಡಿದ್ರೆ ಅಂತ ಇದು ತಪ್ಪು ಮಾಡ್ತಾ ಇದೆಯಾ, ನೀನು ಸರಿ ದಾರಿಗೆ ಹೋಗು ಅಂತ ಅಂತ ಹೇಳ್ಕೊಡೋರು ನನಗೆ ಭಾಳಷ್ಟು ಜನ ಅದಾರ. ನನ್ನ ಬುದ್ಧಿ ಹೇಳೋರು ನನ್ನ ಜೊತೆಗಿದ್ದ ಇದಾರ ಅಂದ ಹೊತ್ನಾಗ ನೀವು ಯಾರು ನನಗೆ ಹೇಳಕ್ಕೆ? ಇದನ್ನೆಲ್ಲ ನಾನು ತಲೆ ಕೆಡ್ಸ್ಕೊಳಂಗಿಲ್ಲ. ಇನ್ನೂ ನನಗೆ ಒಳ್ಳೇದನ್ನು ನೀವು ಬಯಸಿರಿ ಅಂತ ಅಂತ ತಿಳ್ಕೊತೀನಿ ನಾನು. ತಿಳ್ಕೊಂಡು ನಾನು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಾನು ಆ ದೇವರ ಆಶೀರ್ವಾದ ನಾನು ಮುಂದೆ ಬೆಳೆಯೋದಕ್ಕೆ ಬೆಳೆಯೋದಕ್ಕೆ ನೋಡ್ತೀನಿ ಹೊರತು ನಿಮ್ಮಂಥವ್ರು ನನ್ನ ಕಾಲು ಎಳೆಯೋಕೆ ಅದಾರ ಅಂತ ಹೇಳೋದು ಇನ್ನೂ ಗೊತ್ತಾಯ್ತು. ಹಿಂದೆ ಒಂದಿಬ್ ಒಂದಿಬ್ಬರು ನನಗೆ ಕಮೆಂಟ್ ಮಾಡಿದರು. ಆದ್ರೆ ಇವತ್ತು ಡೈರೆಕ್ಟಾಗಿ ನನಗೆ ಫೋನ್ ಹಚ್ಚಿ ನನಗೆ ಮಾತಾಡಿದಾರೆ ಅಂತ ಅಂದ್ರೆ ನನಗೆ ಒಂದು ರೀತಿ ನನಗೊಂಥರ ಖುಷಿನೇ. ಇವೆಲ್ಲ ಬರಬೇಕು ಒಂದು ರೀತಿ, ಇವೆಲ್ಲ ಬಂದಾಗ ನಮಗಿನ್ನೂ ಪ್ರೋತ್ಸಾಹ ಸಿಗುತ್ತೆ ನಾವು ಮುಂದೆ ಹೋಗಕ್ಕೆ. ಒಳ್ಳೆ ರೀತಿಯಿಂದ ಪ್ರೋತ್ಸಾಹ ಕೊಡೋರು ಒಬ್ರು ಇದ್ರೆ, ಕೆಟ್ಟ ರೀತಿಯಿಂದ ಪ್ರೋತ್ಸಾಹ ಕೊಡೋರು ಒಬ್ರು ಇರ್ತಾರ ಅಂತ ಅಂತ ಹೇಳಂದ್ರೆ ಅದಕ್ಕೆ ಇದು ಉದಾಹರಣೆ. ಹಿಂದೆ ಹಿರಿಯರು ಹೇಳಿದ್ರು ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಅಂತ ಹೇಳಂದು. ಇದು ಒಂದು ರೀತಿ ನನಗೆ ಇದು ಯಾ ಯಾರೂ ನನಗೆ ಗಂಡು ಮಕ್ಕಳೆಲ್ಲ ನನಗೆ ಫೋನ್ ಮಾಡಿ ಮಾತಾಡಿದ್ರು, ಒಬ್ಬ ಹೆಣ್ಮಗಳು ನನಗೆ ಜೊತೆಗೆ ಫೋನ್ ಹಚ್ಚಿ ಮಾತಾಡಿದ್ದು. ನನಗೆ ಅದಕ್ಕೋಸ್ಕರ ಒಂದು ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಅಂತ ಹೇಳ ಹೇಳ್ತಾರೆ. ಮೇಲೆ ಹೊತ್ತವ್ರನ್ನ ಕಾಲು ಹಿಡಿದು ಎಳೆಯೋಷ್ಟು ಎಳೆಯೋ ಜನ ಭಾಳ ಜನ ಅದಾರ ಅಂತ ಅಂತ ಹೇಳಂದು ಕೇಳಿದ್ದೆ. ಆದರೆ ಬರೀ ಕಮೆಂಟ್ ಮೂಲಕ ಬಂದಿದ್ದಲ್ಲ, ಡೈರೆಕ್ಟಾಗಿ ಫೋನ್ ಹಚ್ಚಿ ನನ್ನ ಜೊತೆಗೆ ಮಾತಾಡ್ಯಾರ. ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂತೆ. ನನಗೆ ಯಾರು ನನಗೆ ಕೆಟ್ಟದ್ದು ಬಯಸಾರಲ್ಲ ಅವ್ರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ತೀನಿ ನಾನು. ಯಾರಿಗೂ ಕೆಟ್ಟದಾಗಲಿ ಅಂತ ಅಂದೇಳಿ ನಾನು ಎಲ್ಲೂ ಬಯಸಂಗೂ ಇಲ್ಲ. ನಾನು ಯಾರ ಯಾರಿಗೂ ನನ್ನ ಕೈಲಿ ಒಳ್ಳೇದು ಮಾಡೋಕೆ ಆಗ್ಲಿದ್ರು ಅಷ್ಟೊತ್ತು, ಆದರೆ ಬೇರೆದವ್ರಿಗೆ ಕೆಟ್ಟದ್ದು ನಾನಂತೂ ಮಾಡೋಂಗಿಲ್ಲ. ಕೇರ್ ಅಂತ ನಾನು ಮಾಡ್ಕೊಂಟೀನಿ. ಅವ್ರಿಗೇನೋ ಒಂದು ನನಗೆ ಒಳ್ಳೇದಾಗಿದ್ದರಿಂದ ಬೇರೆದವ್ರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಿಂದ ನನ್ನ ಕೈಲಿ ಏನೈತೋ ಅದನ್ನು ನಾನು ಮಾಡ್ಕೊತ, ನಾನೇನೋ ಯಾರಿಗೂ ಏನೋ ಫ್ರೀಯಾಗಿ ಕೊಡ್ತಿಲ್ಲ. ನನ್ನ ನಂದು ಅದು ಖರ್ಚು ವೆಚ್ಚ ಏನೈತೋ ಅದನ್ನು ನೋಡಿಕೊಂಡು ನಾನು ಅದನ್ನು ದುಡ್ಡು ತೊಗೊಂಡು ನಾನು ಕೊಡ್ತಾ ಹೋಗ್ತಿದ್ದೀನಿ. ಅದು ಯಾರಿಗೆ ಇಷ್ಟ ಆಯಿತು ಅವರನ್ನು ತೊಗೊಂಡು ಅವರು ಉಪಯೋಗ ಮಾಡ್ಕೊತಾರೆ. ಬೇಡ ಅಂದವರು ದಯವಿಟ್ಟು ನನಗೆ ಬೇಕಿದ್ರೆ ಆರ್ಡ್ರ್ ಮಾಡ್ಕೋರಿ, ಬೇಡ ಅಂದ್ರೆ ಇಲ್ಲ. ಸುಮ್ಮ ಸುಮ್ಮನೆ ನನಗೆ ಫೋನ್ ಹಚ್ಚಿ ದಯವಿಟ್ಟು ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ನಾನು ನಂಬರ್ ಕೊಟ್ಟಿರೋದು ನನಗೊಂದು ಆರ್ಡ್ರ್ ಬಂದಾಗ ನಾನು ತೊಗೊಂಡು ನಾನು ಅವರಿಗೊಂದು ಆರ್ಡ್ರನ್ನ ಕಳಿಸೋದಕ್ಕೋಸ್ಕರ ನಾನು ನಂಬರ್ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ನಿನ್ನೆ ಆ ಫೋನ್ ರಿಸೀವ್ ಮಾಡಿದಾಗಿಂದ ಯಾರು ಫೋನ್ ಬಂದರೂ ರಿಸೀವ್ ಮಾಡೋದಕ್ಕೆ ನನಗೊಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಯಾಕಂತ ಅಂದ್ರೆ ಒಳ್ಳೆ ರೀತಿಯಾಗಿ ಇದನ್ನು ಒಳ್ಳೆ ರೀತಿಯಾಗಿ ನಾವು ಜೀವನ ಮಾಡ್ತೀವಿ ಅಂತ ಅಂದ್ರೂ ಈ ರೀತಿಯಾಗಿ ನಮ್ಗೆ ಫೋನ್ ಮಾಡಿ ನಮ್ಮ ನಾವಿದ್ದಲ್ಲಿಗೆ ನಮಗೆ ಫೋನ್ ಮಾಡಿ ಈ ರೀತಿ ಎಲ್ಲ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ನೋಡ್ತೀನಿ, ನಾನು ಮುಂದೆ ಯೋಚನೆ ಮಾಡ್ತೀನಿ. ನಾನು ಫೋನ್ ರಿಸೀವ್ ಮಾಡಿ ಮಾತಾಡಿದ್ರೆ ಮಾತಾಡ್ತೀನಿ, ಇಲ್ಲ ಅಂತಂದ್ರೆ ದಯವಿಟ್ಟು ಮೆಸೇಜ್ ಮೂಲಕ ನಾನು ಹೋಗ್ಬೇಕಂತ ಮಾಡಿದ್ದೀನಿ. ಯಾಕಂದ್ರೆ ನನ್ನ ನನ್ನ ಮನೆ ನಾನು ತಿಂದು ಬೇರೆಯವ್ರ ಜೊತೆಗೆ ಅನಿಸ್ಕೊಳೋಂಥ ಅವಶ್ಯಕತೆ ನನಗಿಲ್ಲ. ಒಳ್ಳೆಯದು ಒಳ್ಳೇದು ಮಾಡೋದಾದ್ರೆ ಮಾಡಿರಿ, ಕೆಟ್ಟದ್ದಂತೂ ಬಯಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಹೇಳ್ತೀನಿ. ನಿಮಗೆಲ್ಲರಿಗೂ ಏನೋ ಒಂದು ನಾನು ಈ ವಿಷಯನ ಹೇಳಬೇಕು ಅನ್ನಿಸ್ತು, ಹೇಳ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಅನಿಸಿಕೆ ಅಭಿಪ್ರಾಯ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿರಿ. ಮತ್ತೆ ಮುಂದೆ ಒಂದು ಒಳ್ಳೆಯ ಒಂದು ಸ್ಕಿನ್ ಕೇರ್ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.